ಹಲೋ, ನಮಸ್ಕಾರ ಎಲ್ರಿಗೂ. Welcome back to KavithaMahesh_vlogs. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮಾಡಿರೋರಿಗೆಲ್ಲರಿಗೂ ತುಂಬಾ ಒಂದು ಬಿಗ್ thanks ಅಂತಲೇ ಹೇಳ್ತಾ ಇವತ್ತಿನ ವೀಡಿಯೋ ಕಂಟಿನ್ಯೂ ಮಾಡೋಣ. ನಾನು ಆಫೀಸಿಂದ ಬಂದಮೇಲೆ ನನ್ನ ಮಗಳು ತುಂಬ ಹಠ ಮಾಡ್ತಾಯಿದ್ಲು, ಪಾರ್ಕಿಗೆ ಕರ್ಕೊಂಡೋಗಿ ತುಂಬಾ ದಿನ ಆಯಿತು, ಕರ್ಕೊಂಡೋಗಿ ಅಂತೇಳಿ. ಸೊ ನಮ್ಮ ಹಸ್ಬೆಂಡ್ಗೂ ಕೂಡ ಇವತ್ತು ರಜೆ ಇದ್ದಿದ್ದರಿಂದ ನಾವು ಪಾರ್ಕಿಗೆ ಕರ್ಕೊಂಡೋಗಿದ್ವಿ. ಇದು ಬಂದು ಚಂದ್ರ ಲೇಔಟ್ನಲ್ಲಿದೆ. ಸೊ ಯಾರೆಲ್ಲ ಚಂದ್ರ ಲೇಔಟ್ನಲ್ಲಿದ್ದೀರಾ ಅವ್ರಿಗೆಲ್ಲ ಈ ಪಾರ್ಕ್ ಗೊತ್ತೇ ಇರುತ್ತೆ. ಮಕ್ಳಿಗೆ ಆಟ ಆಡೋದಕ್ಕೆ ತುಂಬಾ ಚೆನ್ನಾಗಿದೆ, ಯಾಕಂದರೆ ಅಷ್ಟು ಚೆನ್ನಾಗಿ ಲೈಟಿಂಗ್ಸು ಮತ್ತು ಮ್ಯಾಟೆಲ್ಲ ಹಾಕಿದ್ದಾರೆ. ಸೊ ಸೇಫ್ ಕೂಡ ಆಟ ಆಡೋದಕ್ಕೆ. ನನ್ನ ಮಗಳು ನೋಡಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾಳೆ. ಸೊ ಅವಳು ಒಂದು ಆಡು ಅಂದರೆ ಒಂದೆರಡು ನಿಮಿಷ ಆಡ್ಬಿಟ್ಟು ಮತ್ತೆ ಬೇರೆ ಗೇಮ್ಸ್ನ ಆಡೋದಕ್ಕೆ ಹೋಗ್ತಾಯಿದ್ಲು ಅಲ್ಲಿ. ಸೊ ಮಕ್ಳಿಗೆ ತುಂಬಾ ಇಷ್ಟ ಅಲ್ಲ ಈ ಥರ ಪಾರ್ಕ್ಗೆಲ್ಲ ಕರ್ಕೊಂಡು ಹೊರಟೋದೆ, ಅದರಲ್ಲೂ ಜೊತೆಯಲ್ಲಿ ಫ್ರೆಂಡ್ಸ್ನ ಕರ್ಕೊಂಡು ಬರಬೇಕು, ಇನ್ನೂ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ನನ್ನ ಮಗಳು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ಲು. ಸೊ ನಮಗೂ ಅಷ್ಟೇ ಈ ಥರ ಮಕ್ಕಳನ್ನ ನೋಡ್ತಾ ಇದ್ದರೆ ನಮ್ಮ ಬಾಲ್ಯದ ನೆನಪೆಲ್ಲ ಒಂದು ಸಲ ಕಣ್ಮುಂದೆ ಬಂದೋಯ್ತು. ನನಗೆ ತುಂಬಾ ಇಷ್ಟ ಆಗ್ತಿತ್ತು ಈ ಥರ ಆಟ ಆಡೋದಕ್ಕೆಲ್ಲ. ನಾನು ಅಷ್ಟೇ ತುಂಬಾ ಚಿಕ್ಕವಳಿದ್ದಾಗ ಎಂಜಾಯ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಹಾಗೆ ನಾವು ಮಕ್ಕಳನ್ನ ಆವಾಗವಾಗ ಈ ಥರ ಪಾರ್ಕ್ಗೆಲ್ಲ ಕರ್ಕೊಂಡು ಬರಲೇಬೇಕು, ಮಸ್ಟ್ ಆ್ಯಂಡ್ should. ಯಾಕೆ ಅಂದರೆ ಮಕ್ಳಿಗೂ ಕೂಡ ಸ್ಕೂಲು ಹೋಮ್ವರ್ಕು ಅಂತೇಳಿ ಅವ್ರಿಗೂ ಸ್ವಲ್ಪ ಮೈಂಡ್ ಒಂಥರ ಆಗಿರುತ್ತೆ. ಸೊ ವೀಕ್ಲಿ ಒನ್ಸ್ ಆದರೂ ಈ ಥರ ಪಾರ್ಕ್ಗೆಲ್ಲ ಕರ್ಕೊಂಡು ಬಂದಾಗ ಮಕ್ಕಳು ತುಂಬಾ ಖುಷಿ ಪಡ್ತಾರೆ. ಮತ್ತು ನಾವು ಅಷ್ಟೇ ಮಕ್ಳಿಗೆ ಟೈಮ್ ಕೊಡೋದಕ್ಕಾಗಿರಲ್ಲ, ಆಫೀಸು ಕೆಲಸ ಅಂದ್ಕೊಂಡು ಅವ್ರ ಜೊತೆ ಅಷ್ಟು ಟೈಮ್ ಸ್ಪೆಂಡ್ ಮಾಡೋದಕ್ಕಾಗಲ್ಲ. ಅದಕ್ಕಾಗಿ ನಾನು ಈ ಥರ ಟೈಮ್ ಸಿಕ್ಕಾಗೆಲ್ಲ ನನ್ನ ಮಗಳನ್ನ ಈ ಥರ ಔಟ್ಸೈಡ್ ಕರ್ಕೊಂಡು ಬಂದು ಅವಳು ಎಂಜಾಯ್ ಮಾಡೋದನ್ನ ನೋಡಿ ನಾವು ಕೂಡ ಎಂಜಾಯ್ ಮಾಡ್ತೀವಿ. ಸೊ ಅವತ್ತಿನ ದಿನ ಅವಳಿಗೆ ಏನೇನು ಇಷ್ಟ ಅದನ್ನೆಲ್ಲ ತಿನ್ನಿಸ್ಕೊಂಡು ಪಾರ್ಕಲ್ಲೆಲ್ಲ ಆಟ ಆಡಿಸ್ಕೊಂಡು ಕರ್ಕೊಂಡು ಬರ್ತೀವಿ. ಸೊ ನನಗೂ ನಮ್ಮ ಹಸ್ಬೆಂಡು ಎಷ್ಟು ಚೆನ್ನಾಗಿ ಅವಳನ್ನ ಆಟ ಆಡಿಸ್ತಾಯಿದ್ರು ಅಂದರೆ, ಯಾಕಂದರೆ ನನಗೆ ನಮ್ಮಪ್ಪ ಈ ಥರ ಎಲ್ಲ ಆಟ ಆಡಿಸಿಲ್ಲ. ನನಗೆ ಇದನ್ನೆಲ್ಲ ನೋಡಿದಾಗ ಒಂಥರ ಮನಸ್ಸು ತುಂಬಿ ಬರುತ್ತೆ. ಸೊ ನಾನು ಭಾಗ್ಯ ಪಡ್ಕೊಬಂದಿಲ್ಲ, ನನ್ನ ಮಗಳಾದರೂ ಈ ಥರ ಇದ್ದಾಳಲ್ಲ ಅಂತ ತುಂಬಾ ಖುಷಿ ಆಗುತ್ತೆ ನನಗೆ. ಅದಕ್ಕಾಗಿ ನಾನು ನಮ್ಮ ಮನೆಯವ್ರನ್ನ ಟೈಮ್ ಸಿಕ್ಕಾಗೆಲ್ಲ ನನ್ನ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಜಾಸ್ತಿ ಅಂತ ಹೇಳ್ತೀನಿ. ಬಟ್ ಅವರು ಕೂಡ ಟೈಮ್ ಸಿಕ್ಕಾಗ ಮಗಳ ಜೊತೆ ಚೆನ್ನಾಗಿ ಹ್ಯಾಪಿಯಾಗಿರ್ತಾರೆ. ಎಲ್ಲರ ಜೀವನದಲ್ಲೂ ಒಂದೊಂದು ಕಹಿ ಘಟನೆ ಅಂತೇಳಿ ಇರುತ್ತೆ ಅಲ್ವಾ. ಸೊ ಹಾಗೆ ನಮಗೂ ಅಷ್ಟೇ ಅಪ್ಪಂದು ಪ್ರೀತಿ ಆಗಿರಲಿ, ಇಲ್ಲಾಂದರೆ ಆ ಟೈಮ್ ಸ್ಪೆಂಡ್ ಮಾಡೋದಾಗಿರಲಿ ನನಗೆ ಯಾವುದೂ ಸಿಕ್ಕಿಲ್ಲ. ಅದೊಂದು ಲೈಫಲ್ಲಿ ಬೇಜಾರು ಅನ್ನೋದು ಇದ್ದೇ ಇರುತ್ತೆ. ಬಟ್ ನನಗೆ ಒಳ್ಳೆ ಹಸ್ಬೆಂಡ್ ಸಿಕ್ಕಿದ್ದಾರೆ. So I am so lucky ಅಂತಲೇ ಹೇಳ್ಬೋದು. ಸೊ ನಾವು ತುಂಬಾ ಚಿಕ್ಕ ವಯಸ್ಸಿಂದನೂ ಕೂಡ ನಮ್ಮಮ್ಮ ನನ್ನ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ. ಸೊ ಅವ್ರಿಗೂ ಕೂಡ ಈ ವಿಡಿಯೋ ಮೂಲಕ ಹೇಳ್ತೀನಿ, ತುಂಬ thanks ಅಮ್ಮ ಅಂತ. ನೋಡಿ ಅವಳು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ಲು. ಅವಳು ಸರಿ ಟೈಮ್ ಆಯಿತು ನಡಿ ಹೋಗೋಣ ಅಂತ ಹೇಳಿದ್ರೆ 5 ಮಿನಿಟ್ಸ್ 5 ಮಿನಿಟ್ಸ್ ಅಂತ ಹೇಳ್ಬಿಟ್ಟು ಮತ್ತೆ ಆಡಿರೋದನ್ನೇ ಆಡ್ತಾಯಿದ್ಲು. ನೋಡಿ ಇಲ್ಲಿ ಬಾ ಹೋಗೋಣ ಅಂದರೆ ಇಲ್ಲ ನಾನು ಬರಲ್ಲ, ಇದೊಂದು ಸಲ ಆಡ್ತೀನಿ ಅಂತ ಹೇಳ್ತಾಯಿದ್ಲು. ಮಕ್ಕಳೇ ಆಗಲ್ವಾ ಪಾರ್ಕಿಗೆಲ್ಲ ಕರ್ಕೊಂಡು ಹೊರಟೋದ್ರೆ.
ವಾಪಸ್ ಬರೋದಕ್ಕೆ ಮನಸ್ಸೇ ಇರಲ್ಲ ಅವ್ರಿಗೆ. ಸೊ ಹೋಗ್ಬೇಕಾದ್ರೆ ಖುಷಿಯಾಗಿ ಹೋಗ್ತಾಳೆ, ಬರಬೇಕಾದ್ರೆ ಅಳ್ಕೊಂಡು ವಾಪಸ್ ಬರ್ತಾಳೆ. ಸೊ ಈ ಥರ ಎಂಜಾಯ್ ಮಾಡಿಕೊಂಡು ಮನೆ ಕಡೆ ಬಂದ್ವಿ. ಸೊ ಮನೆ ಕಡೆ ಬರಬೇಕಾದ್ರೆ ಅಲ್ಲಿ ಔಟ್ ಸೈಡು ನೋಡ್ಬೋದು ನೀವು, ನಾನು ಸ್ಟಾರ್ಟಿಂಗಲ್ಲಿ ಹಾಕಿದ್ದೆ ಗ್ಯಾಸ್ ಬಲೂನ್ಸ್ ಹಾಕಿದ್ರು. ನನಗೆ ಅದು ಬೇಕೇ ಬೇಕು, ಇಲ್ಲಾಂದರೆ ನಾನು ಬರಲ್ಲ ಅಂತೇಳಿ ಹಠ ಮಾಡ್ತಾಯಿದ್ಲು. ಸೊ ಅಲ್ಲಿರೋ ಮಕ್ಕಳು ಕೂಡ ಅದನ್ನೆಲ್ಲ ತೊಗೊಂಡು ಪಾರ್ಕ್ ಒಳಗಡೆ ಬರ್ತಿದ್ರು. ಈ ಥರ ನಾವು ಔಟ್ಸೈಡ್ ಹೋದಾಗ ಅದನ್ನೆಲ್ಲ ಕೊಡಿಸ್ಬೇಕು. ಬಟ್ ಅದೇನು ಗೊತ್ತಾ, ರಾತ್ರಿ ತೊಗೊಂಡು ಬೆಳಗ್ಗೆ ಅಷ್ಟರಲ್ಲಿ ಅದು ಫುಲ್ಲು ವೇಸ್ಟ್ ಅಂದರೆ ವೇಸ್ಟು. ಅದಕ್ಕಾಗಿ ನಾನು ಅವಳಿಗೆ ಒಂದೇ ಒಂದು ಕೊಡಿಸ್ದೆ. ನಾವು ಚಿಕ್ಕವರಿದ್ದಾಗೆಲ್ಲ ಇದು 5 ರುಪೀಸ್ ಇಲ್ಲ 10 ರುಪೀಸ್ ಇರ್ತಿತ್ತು. ಇವಾಗ ಇದು 30 ರುಪೀಸ್ ಮಾಡಿದ್ದಾರೆ. ಸೊ ನನಗಂತೂ ತುಂಬಾ ವೇಸ್ಟ್ ಅಂತಲೇ ಅನ್ನಿಸ್ತು. ಬಟ್ ಏನು ಮಾಡ್ತೀರಾ, ಮಕ್ಕಳು ಖುಷಿ ಮುಂದೆ ದುಡ್ಡು ಮುಖ್ಯ ಅಲ್ಲ ಅಲ್ವಾ? ಸೊ ನೆಕ್ಸ್ಟು ಅಲ್ಲಿಂದ ನಾವು ಗೋಬಿ ತಿನ್ನೋಣ ಅಂತ ಹೇಳ್ಬಿಟ್ಟು ನಮ್ಮ ಫೇವ್ರೆಟ್ ಸ್ಪಾಟ್ ಅಂತಲೇ ಹೇಳ್ಬೋದು. ಇದು ತುಂಬಾ ಚೆನ್ನಾಗಿದೆ. ವಿಜಯನಗರ್ ಕ್ಲಬ್ ರೋಡಿಂದ ಒಂದೇ ಸ್ಟ್ರೈಟ್ ರೋಡ್ ಹೋದರೆ ಇವ್ರು ತುಂಬ ವರ್ಷದಿಂದ ಮಾಡ್ತಾರೆ. ಇಲ್ಲಿ ಬಂದು ಮಶ್ರೂಮು ಮತ್ತು ಪಾಲಕ್ಕು, ಬೇಬಿ ಕಾರ್ನು ನನಗಂತೂ ತುಂಬಾ ಇಷ್ಟ ಆಗುತ್ತೆ ಪಾಲಕ್ಕು. ನೋಡಿ, ನಾವೊಂದು ಪಾಲಕ್ಕು ಮತ್ತು ಮಶ್ರೂಮ್ ಎಲ್ಲ ತೊಗೊಂಡು ಹೋದ್ವಿ. So thank.